ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಾಲನೆ ಮಾಡುವುದು ದಂಡನೀಯ ಅಪರಾಧ.
ದ್ವಿಚಕ್ರ ವಾಹನ ಚಾಲನೆ ಮಾಡುವ ಸವಾರ ಹಾಗೂ ಹಿಂಬದಿ ಸವಾರ ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನದಲ್ಲಿ ಹೋಗುವ ಪ್ರತಿ ಸವಾರನಿಗೆ 500 ರು ದಂಡ ವಿಧಿಸಲಾಗುವುದು.
ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನ ಚಲಾಯಿಸಿ. ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿ. ಪ್ರಕಟಣೆ: ನಗರ ಸಂಚಾರ police ಠಾಣೆ, kolar.
Kolar ಸಂಚಾರ police ಠಾಣೆಯ ಇವಾಗಿ ನಾವು ಈ ದಿವಸ ಸಂಚಾರ ಉಲ್ಲಂಘನೆ ಮಾಡುವ ವಿರುದ್ಧ ಕ್ರಮ ಕೈಗೊಳ್ತಾ ಇದ್ದೀವಿ. ಆದರೂ ಸಹ ಹೆಚ್ಚಾಗಿ ನಮ್ಮ kolar ಟೌನ್ನಲ್ಲಿ ಹೆಲ್ಮೆಟ್ ಇಲ್ದೇನೆ ವಾಹನಗಳನ್ನು ಚಾಲನೆ ಮಾಡ್ತಾ ಇದ್ದಾರೆ. ಅವರ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಅಂತ ನಾವು ಈ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಏನಾದರೂ ಹೆಲ್ಮೆಟ್ ಆಗದೆ ಇದ್ರೆ ಅವ್ರಿಗೆ 500 ರೂಪಾಯಿ ದಂಡ ವಿಧಿಸ್ತೀವಿ. ಫಸ್ಟ್ ಸತಿ ಹಾಕ್ಲಿಲ್ಲ ಅಂದ್ರೆ 500 ರೂಪಾಯಿ, ಎರಡನೇ ಸತಿ ಹಾಕ್ಲಿಲ್ಲ ಅಂದ್ರೆ 1000 ರೂಪಾಯಿ ದಂಡ ವಿಧಿಸೋದು ಕಡ್ಡಾಯ. ಅವರ ಸುರಕ್ಷತೆಗಾಗಿ ನಾವು ಈ ತರ ಬಿಸಿಲಲ್ಲಿ ಎಲ್ಲಾ ಬೀದಿಲ್ಲೂ ಎಲ್ಲಾ ಟೌನ್ ಲಿಮಿಟ್ಸ್ ಎಲ್ಲೆಲ್ಲಿದೆ ಎಲ್ಲಾ ಕಡೆನೂ ಸಹ ಅವೇರ್ನೆಸ್ ಮೂಡಿಸ್ತಾ ಇದೀವಿ ಅಂತ ನಾನು ಈ ಮೊತ್ತ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದ್ರ ಜೊತೆಗೆ ನಿಮ್ಮ ಪ್ರಾಣ ರಕ್ಷಣೆಯನ್ನ ಮಾಡ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ.
ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಏನಂದ್ರೆ, ದಯವಿಟ್ಟು ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ, ಮತ್ತೆ ಮೊಬೈಲ್ ಯೂಸ್ ಮಾಡಿಕೊಂಡು ಚಾಲನೆ ಚಾಲನೆ ಮಾಡಬಾರದು.
ಮಾಡಬಾರ್ದು.
kolar ನಗರದಲ್ಲಿ ಮೊಬೈಲ್ ಯೂಸ್ ಮಾಡಿಕೊಂಡು ದ್ವಿಚಕ್ರ ವಾಹನ ಚಾಲನೆ ಮಾಡಬಾರದು.
ಹೆಲ್ಮೆಟ್ ಅನ್ನ ಕಡ್ಡಾಯ.
ಹಾಗೇನಾದ್ರೂ ಮಾಡಿದ್ದಲ್ಲಿ ಕಾನೂನು ರೀತ್ಯ ದಂಡ ವಿಧಿಸಲಾಗುವುದು.